ನಮಸ್ಕಾರ ಎಲ್ಲರಿಗೂ. ರಾಷ್ಟ್ರೀಯ ಜಂತುಹುಳು ನಿವಾರಣಾ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಎಲ್ಲ ಅಂಗನವಾಡಿ ಕೇಂದ್ರಗಳಿಗೂ ಮತ್ತು ಎಲ್ಲ ಸ್ಕೂಲ್ಗಳಿಗೂ ಆಲ್ಬಂಡೈಸಲ್ ಮಾತ್ರೆಯನ್ನು ನೀಡ್ತಾ ಇದ್ದೀವಿ. ಹಾಗೆ ಎಲ್ಲ ಆಸ್ಪತ್ರೆಗಳಲ್ಲಿ ಕೂಡ ಆಲ್ಬಂಡೈಸಲ್ ಮಾತ್ರೆ ಸಿಗುತ್ತೆ. ಇದು ಪ್ರತಿ ಆರು ತಿಂಗಳಿಗೆ ಒಂದು ಸಲ ಆಲ್ಬಂಡೈಸಲ್ ಮಾತ್ರೆಯನ್ನು ಎಲ್ಲರೂ ಕೂಡ ತಗೋಬೇಕು. ಒಂದು ವರ್ಷ ತುಂಬಿದ ಮಕ್ಕಳಿಂದ ಆಲ್ಬಂಡೈಸಲ್ ಮಾತ್ರೆ ಕೊಡೋದಕ್ಕೆ ಶುರು ಮಾಡ್ತೀವಿ. ಅಂದರೆ ಒಂದರಿಂದ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಹಾಫ್ ಮಾತ್ರೆಯನ್ನು ನಾವು ಪುಡಿ ಮಾಡಿ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕುಡಿಯೋಕ್ಕೆ ಕೊಡಬೇಕು. ಎರಡು ವರ್ಷದಿಂದ ಮೇಲ್ಪಟ್ಟು ಹತ್ತೊಂಬತ್ತು ವಯಸ್ಸಿನ ಮಕ್ಕಳವರೆಗೂ ಕೂಡ ನಾವು ಮಾತ್ರೆಯನ್ನು ಕೊಡ್ತಾ ಇದ್ದೀವಿ. ಆ ಮಾತ್ರೆಯನ್ನು ಚೆನ್ನಾಗಿ ಅಗಿದು ಅಥವಾ ಚೀಪಿ ಆ ಮಾತ್ರೆಯನ್ನು ತಗೋಬೇಕಾಗುತ್ತೆ. ಈ ಮಾತ್ರೆಗಳನ್ನು ಎಲ್ಲ ಶಾಲೆಗಳಲ್ಲಿ ಮತ್ತು ಅಂಗನವಾಡಿ ಕೇಂದ್ರದಲ್ಲಿ ಮತ್ತು ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆ ಎಲ್ಲ ಕಡೆಯಲ್ಲಿ ಕೂಡ ಆಲ್ಬಂಡೈಸಲ್ ಮಾತ್ರೆ ಸಿಗುತ್ತೆ. ಇದು ಉಚಿತವಾಗಿ ಸಿಗುತ್ತೆ. ಪ್ರತಿಯೊಬ್ಬರೂ ತಗೋಬೇಕು. ಹತ್ತೊಂಬತ್ತು ವಯಸ್ಸಿನವರೆಗೂ ನಾವು ನೀಡ್ತೀವಿ. ಅದು ಅಲ್ಲದೇ ಪ್ರತಿಯೊಬ್ಬರೂ ಕೂಡ ನಾವು ಆರು ತಿಂಗಳಿಗೆ ಒಂದು ಸಲ ಒಂದು ಮಾತ್ರೆಯನ್ನು ತಗೊಳ್ಳೋದ್ರಿಂದ ಜಂತು ಹುಳುವಿನ ಬಾಧೆಯಿಂದ ನಿವಾರಣೆಯನ್ನು ನಾವು ಪಡೆಯಬಹುದು. ಜಂತು ಹುಳಗಳಿಂದ ಮಕ್ಕಳಿಗೆ ಹಸಿವಾಗದೇ ಇರೋದು, ಮತ್ತು ತೂಕ ಕಡಿಮೆಯಾಗೋದು, ಅವರಲ್ಲಿ ರಕ್ತಹೀನತೆ ಕಂಡುಬರೋದು, ಸುಸ್ತಾಗೋದು, ಊಟ ಮಾಡಿದಂತಹ ಆಹಾರದಲ್ಲಿರುವಂಥ ಪೋಷಕಾಂಶಗಳು ಮಕ್ಕಳ ದೇಹಕ್ಕೆ ಸೇರುವುದಿಲ್ಲ. ಈ ಜಂತು ಹುಳುವಿನ ಕಾಟದಿಂದ ಇನ್ನೂ ಕೆಲವರಿಗೆ ವಾಂತಿ, ಭೇದಿ, ಹೊಟ್ಟೆ ನೋವು ಮತ್ತು ತೂಕ ಇಳಿಕೆ ಆಗುವಂತಹ ಸಮಸ್ಯೆಗಳು ಕೂಡ ಕಂಡುಬರುತ್ತೆ. ಆದ್ದರಿಂದ ಪ್ರತಿ ಆರು ತಿಂಗಳಿಗೆ ಒಂದು ಸರಿ ಜಂತು ಹುಳುವಿನ ಮಾತ್ರೆಯನ್ನು ತಗೋಬೇಕು ಎಂದು.